ವೀಕ್ಷಕರೇ, ಇವತ್ತು ನಮ್ಮ ಸ್ಪೆಷಲ್ ಗೆಸ್ಟ್ನಲ್ಲಿ ಇಟ್ಟಿರ ಚೇತನ್ ಅವರಿದ್ದಾರೆ. ಕೊಡಗಿನಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು, ಒಂದು ಕಲಾವಿದರನ್ನ ಪರಿಚಯಿಸಬೇಕು, ಅದು ಯೋಧರ ನಾಡಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕಂತೇಳಿ ತಿತಿಮತಿಯವರೇ ಆದಂಥ ಇಟ್ಟಿರ ಚೇತನ್ ನಮ್ಮ ಸ್ಪೆಷಲ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಸರ್, ಏನು ಒಂದು ಹೊಸ ಆಲೋಚನೆ ಇಟ್ಟು ಕೊಡಗಿನಲ್ಲಿ ಒಂದು ಏನು ಯೋಧರ ನಾಡಿನಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಬೆಳ್ಳಿ ತೆರೆಗೆ ಒಂದು ಅವಕಾಶನ ಮಾಡಿಕೊಟ್ಟು ಒಂದು ಚಿತ್ರಣನ ತರಬೇಕಂತ ಯೋಚನೆ ಮಾಡಿದ್ರಿ ಸರ್. ಅದಕ್ಕೂ ಬೆಳ್ಳಿ ಅಂತಲೇ ಕೂಡ ಹೆಸರು ಮಾಡಿದ್ರಿ ಸರ್. ಯಾವ ರೀತಿ ನಿಮಗೆ ಅದೊಂದು ಆಲೋಚನೆ ಬಂತು ಅಂತೇಳಿ ಸರ್?
ಕತೆ ತಿಳ್ಕೊಂಡು ಅದು ಯೋಧರ ಕತೆ ಆಗಿದ್ದರಿಂದ ಕೊಡಗಿನಲ್ಲಿ ಯೋಧರ ಇತಿಹಾಸ ತುಂಬ ನಮಗೆ ಗೊತ್ತಿದೆ. ಅದು ನಮ್ಮ ಕಾ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯ, ಸೊ ಅವ್ರದ್ದೆಲ್ಲ ನಾವು ಸ್ಟೋರಿನ ನೋಡಿದ್ದೇವೆ, ಅವ್ರ ವಿಷಯಗಳನ್ನ ಓದಿದ್ದೇವೆ, ಅವ್ರನ್ನ ಗೌರವಿಸ್ತೇವೆ.
ಮಹಾನ್ ವ್ಯಕ್ತಿಗಳದೆಲ್ಲ ಇದೆ.
ಸೊ ಅದಕ್ಕೆ ಕೊಡಗಿನಲ್ಲೇ ಮಾಡಬೇಕು ಅಂತ ಹೇಳಿ ಸ್ಟೋರಿ ಬರೆದ್ರಲ್ಲ ಗೌರಿ ಶ್ರೀನಿವಾಸ್ ಅಂತೇಳಿ.
ಸರ್, ಆ ರೀತಿ ಒಂದು ನಂಟು ಹೆಂಗೆ ಬಂತು ನಿಮ್ಗೆ? ನಿಮಗೊಂದು ಆಲೋಚನೆಯಲ್ಲಿ ಆ ಸಿನಿಮಾ ತಂಡದ ಒಂದು ನಂಟು ಹೆಂಗೆ ಸಿಕ್ತು ಅಂತೇಳಿ ಅದೊಂದು ಕುತೂಹಲ ಅಂತ ಅನಿಸ್ತಾ ಇಲ್ವಾ?
ಸಿನಿಮಾ ಮಾಡಬೇಕು ಅಂತ ಹೇಳಿ ತುಂಬ ವರ್ಷದಿಂದ ಯೋಚನೆ ಮಾಡ್ತಾ ಇದ್ದೆ. ಇದೊಂದು ಅವಕಾಶ ಬಂತು.
ಹಾಂ
ಬಂದಾಗ ಕತೆ ಎಲ್ಲ ಕೇಳಿ ಆದಮೇಲೆ ಇದನ್ನು ಕೊಡಗಲ್ಲೇ ತೆಗಿಬೇಕು ಕೆಲವೊಂದು ಆಲೋಚನೆಗಳು ಬಂತು, ಲೊಕೇಶನ್ಗಳು ಇಂಥ ಜಾಗ ಅಂತ ಹೇಳಿ.
ಅಂತ ಒಂದು ಅಭಿಲಾಷೆ ನಿಮ್ಮಲ್ಲಿ. ಹ್ಞೂ
ಬೆಳ್ಳಿ ಚಿಲ್ಕ ಯಾಕೆ ಹಾಕಿದ್ಯಾ ಬೆಳ್ಳಿ?
ಅಮ್ಮ, ಪಪ್ಪನ್ ಪತ್ರ ಬಂತ?
ಇನ್ನೂ ಬಂದಿಲ್ಲ ಬೆಳ್ಳಿ.
ಏನಾಯ್ತು ಬೆಳ್ಳಿ?
ನಂಗೆ ಪಪ್ಪನ್ ಬೊಂಬೆ ಇಡಕ್ ಇಷ್ಟ ಇಲ್ಲ.
ಹಾಗೆಲ್ಲ ಅನ್ಬಾರ್ದು. ನಿಮ್ ಪಪ್ಪ ಒಬ್ಬ ಸೈನಿಕ, ಅವ್ರಂದ್ರೆ ನಮ್ಮೆಲ್ಲರಿಗೂ ಗೌರವ.
ಇನ್ನು ಪಪ್ಪ ಬಂದೇ ಇಲ್ಲ.
ಪ್ರಕಾಶ ಬರೋದಿಲ್ಲ. ಅವನು ಅವತ್ತೇ ಫೋನ್ ಮಾಡಿ ಹೇಳಿದ್ದಾನೆ ಬರೋದಿಲ್ಲ ಅಂತ.
ಕೊಡಗಿನಲ್ಲಿ ಹೇಳಿದಂಥ ಪ್ಲೇಸ್ ನಿಮ್ಗೆ ಅನುಕೂಲ ಆಗುತ್ತೆ ಎಲ್ಲದಕ್ಕೂ.
ಹೌದು ಹೌದು.
ಹೌದು ಸರ್, ಬೆಳ್ಳಿಯಲ್ಲಿ ಏನು ನಿಮ್ಮ ಟ್ರೈಸರ್ ಇದ್ದಾರೆ ಅತ್ಯಂತ ಖುಷಿ ಕೊಡ್ತದೆ. ಏನು ಯೋಧರಿಗೆ ಏನಾದ್ರು ಒಂದು ಕೊಡಬೇಕು, ಒಂದು ವಿಭಿನ್ನವಾಗಿ ನೋಡಬೇಕು, ಜನಕ್ಕೆ ಏನಾದ್ರು ಸಂದೇಶ ಕೊಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ರಿ. ಅತ್ಯಂತ ಸುಂದರವಾಗಿ ಕೂಡ ಮೂಡಿಬಂದಿದೆ ಸರ್.
ಹ್ಞೂ
ಕೊಡಗಿನಲ್ಲಿ ಏನೇನು ಕಾರ್ಯಕ್ರಮಗಳಾದವು ಮತ್ತು ಎಲ್ಲೆಲ್ಲಿ ಶೂಟಿಂಗ್ಗಳಾದವು, ಯಾವ್ಯಾವ ಪ್ಲೇಸ್ಗೆ ಹೋದ್ರಿ, ಸ್ವಲ್ಪ ವಿವರಣೆ ನಮ್ಮ ಏನು ವೀಕ್ಷಕರಿಗೆ ಕೊಡ್ಬೋದಾ ಅಂತೇಳಿ.
ಕೊಡಗಲ್ಲಿ ಲೊಕೇಶನ್ ಹುದಿಕೇರಿಯಲ್ಲಿ ಫೈನಲೈಸ್ ಆಯಿತು. ಮತ್ತು ನನ್ನ ಫ್ಯಾಮಿಲಿದು ತಲೆಮಾರಿರೋದು ಬೆಳ್ಳೂರು, ಇಟ್ಟೀರ ಫ್ಯಾಮಿಲಿ.
ಬೆಳ್ಳೂರು ಇಟ್ಟಿರೋ ಫ್ಯಾಮಿಲಿ.
ಸೊ ಅಲ್ಲಿ ಒಂದು ಮನೆ ಇತ್ತು, ನನ್ನ ಅಜ್ಜ ಮುತ್ತಜ್ಜ ಅಜ್ಜಂದಿರೆಲ್ಲ ಹುಟ್ಟಿರೋ ಮನೆ.
ಹಾಂ
ಸೊ ಅದೇ ಮನೆಯಲ್ಲಿ ಫೈನಲೈಸ್ ಆಯಿತು, ಅಲ್ಲೇ ಶೂಟಿಂಗ್ ಮಾಡಿದ್ವಿ. ಅಲ್ಲಿಂದ ತ Hudikeri surrounding high school, middle school, ಆ ಮಕ್ಕಳನ್ನೆಲ್ಲ ಯೂಸ್ ಮಾಡಿಕೊಂಡು ಶೂಟ್ ಮಾಡಿದ್ವಿ.
Okay ಮಾಡಿದ್ರಿ.
ಅಲ್ಲಿಂದ ನಮ್ಮ ಟೀ ಎಸ್ಟೇಟು
ಹ್ಞೂ ಕೊ ಹೌದು.
ಪ್ರವಾಸಿಗಳೆಲ್ಲ ಬಂದು ನೋಡ್ತಾರೆ, ನೋಡುವಂಥ ಜಾಗ.
ಹ್ಞೂ
ಸೊ ಅದರ ಸುತ್ತಮುತ್ತ ಒಳ್ಳೊಳ್ಳೆ ಲೊಕೇಶನ್ಗಳಲ್ಲೆಲ್ಲ ತೆಗೆದ್ವಿ. ಕೊಡಗಿನಲ್ಲಿ ಪ್ಲ್ಯಾಂಟರ್ಸ್ಗಳೆಲ್ಲ ಪ್ರೋತ್ಸಾಹ ಕೊಟ್ಟರು.
ಕೊಟ್ಟರು.
ಸೊ ಎಲ್ಲೂ ನಮಗೆ ಯಾವುದೇ ಥರದ ಸರ್ಕಾರದಿಂದ ಆಗಲಿ ಅಥವಾ ಅಧಿಕಾರಿಗಳಿಂದಾಗಲಿ ಯಾವುದೇ ಥರದ ಕುಂದುಕೊರತೆಗಳಾಗಿಲ್ಲ, ಸಮಸ್ಯೆಗಳೇನು ಬಂದಿಲ್ಲ.
ಸಮಸ್ಯೆ ಏನೇ ಇಲ್ಲ ಸರ್. ನಿಮ್ಮ ಏನು ಟ್ರೇಲರಲ್ಲಿದೆ, ಕೊಡಗಿನ ಒಂದು ಸಂಸ್ಕೃತಿಗೆ ಒತ್ತು ಕೊಟ್ಟಿದ್ರಿ, ಉತ್ತರಿ ಹಬ್ಬವನ್ನು ತೋರಿಸಿದಿರಿ.
ಹ್ಞೂ ಹ್ಞೂ ಹ್ಞೂ
ಈ ಮೂಲಕ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಿ ಅಂತ?
ಕೊಡಗಿನಲ್ಲಿ ಈಗ ಹುತ್ತರಿ ಹಬ್ಬ ನಾವು ಸಿನಿಮಾಗಳಲ್ಲೆಲ್ಲ ಸೆಟ್ಟಿಂಗ್ ಮಾಡಿ ತೆಗಿತೀವಿ, ಅದು ನೋಡಿದ್ದೀವಿ. ಹಬ್ಬಗಳನ್ನ ಸೃಷ್ಟಿ ಮಾಡಿ ತೆಗೆಯುವಂಥದ್ದು ಒಂದು ರಿಯಾಲಿಟಿನಲ್ಲಿ ತೋರಿಸುವ ಅಂತ ಹೇಳಿ ಒಂದು ಅವಕಾಶ ಸಿಕ್ತು.
ಹ್ಞೂ
ಸೊ ಹುದಿಕೇರಿಯಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಕದರು ತೆಗೆಯುವಂಥ ಸಮಯ ನೋಡಿಕೊಂಡು ಅದೇ ಟೈಮಿಗೆ ನಮ್ಮ ಟೀಮ್ ಹೋಗಿ ಅಲ್ಲಿ ಅದನ್ನು ಕಂಪ್ಲೀಟ್ ಚಿತ್ರೀಕರಣ ಮಾಡಿ
ಅದಕ್ಕೋಸ್ಕರ ಸಮಯನ ಮೀಸಲಿಟ್ರಿ.
ಹಾಂ ಒಂದು ದಿನ ಇಡೀ ಅದಕ್ಕೆ ಇದು ಮಾಡಿದ್ವಿ.
ಹಾಂ ಹಾಂ
ನಾಳೆ ವಿಶೇಷ ದಿನ, ಏನದು?
ಪುತ್ರಿ ಹಬ್ಬ.
ಸರ್, ಈಗ ಈ ಒಂದು ಚಿತ್ರ ತಂಡದ ಎಲ್ಲರೂ ಏನು ಭಾಗವಹಿಸಿದ್ದಾರೆ ಸರ್, ಅದನ್ನು ಒಂದು ಕಥೆಯನ್ನು ಒಂದಷ್ಟು ವೀಕ್ಷಕರಿಗೆ ಒಂದು ಖುಷಿಗಾಗಿ ಹೇಳ್ಬೋದು, ಹಂಚ್ಕೊಳ್ಬೋದು ಅಂತ. ಯಾವ ರೀತಿ ಬಂತು, ವಿಭಿನ್ನವಾಗಿ ತೋರಿಸೋ ಒಂದು ಪ್ರಯತ್ನ ಮಾಡಿದಿರಿ, ಯೋಧನ ಸಮಸ್ಯೆಗಳಿಗೆ ಏನಾದ್ರು ಪೂರಕವಾದಂಥ ಸಂದೇಶನ ಕೊಡ್ಬೋದು ಅಂತ.
ಹ್ಞೂ ಓಕೆ, ಈಗ ಯೋಧರು ಅವರಿಗೆ ಅವ್ರದ್ದೇ ಸಂಸಾರ ಇರುತ್ತೆ, ಮಕ್ಕಳಿರುತ್ತೆ, ಹೆಂಡತಿ ಮಕ್ಕಳು ತಾಯಿ ತಂದೆ ಎಲ್ಲ ಊರಲ್ಲಿರ್ತಾರೆ. ಯೋಧರು ದೇ ಗಡಿ ಕಾಯ್ತಾ ಇರ್ತಾರೆ.
ಗಡಿ ಕಾಯ್ತಾ ಇರ್ತಾರೆ, ಇಲ್ಲಿ ಮಕ್ಕಳು ಮಾತ್ರ ಇರ್ತಾರೆ, ಸಂಸಾರಸ್ಥರು ಮಾತ್ರ ಇರ್ತಾರೆ.
ಹೌದು. ಸೊ ಅವರಿಗೆ ವಿಭಿನ್ನ ಸಮಸ್ಯೆಗಳು ದಿನನಿತ್ಯ ಬರುತ್ತೆ. ತಾಯಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಮಗಳು ಶಾಲೆಗೆ ಹೋಗ್ತಾ ಇರ್ತಾಳೆ.
ಹ್ಞೂ
ಸೊ ಶಾಲೆಯಲ್ಲಿ ಬೇರೆ ಮಕ್ಕಳದು ಅಪ್ಪ ಅಮ್ಮಂದಿರೆಲ್ಲ ಬಂದು ಮಾತಾಡೋದು, ಕರ್ಕೊಂಡು ಹೋಗೋದು, ಬಿಡೋದು
ಈ ಥರ ಹ್ಞೂ
ಅದೆಲ್ಲ ಇರುತ್ತೆ. ಈಗ ಇಲ್ಲಿ ಬೆಳ್ಳಿ ಅಂತ ಹೇಳೋ ಹೆಣ್ಣು ಮಗಳು ಅವಳದು ತಂದೆ ಯೋಧನಾಗಿ ಯಾವುದೇ ಸಮಸ್ಯೆ ಬಂದ್ರೂ ಅಲ್ಲಿ ತಂದೆ ಇರೋದಿಲ್ಲ.
ಆರ್ಮಿಲಿ ಇರ್ತಾರೆ, ತಂದೆ ಇರೋದಿಲ್ಲ. ಆ ನೋವನ್ನು ಅನುಭವಿಸ್ತಾಳೆ.
ಸೊ ಆ ನೋವನ್ನು ಅನುಭವಿಸ್ತಾಳೆ.
ಹಾಂ,
ಯಾವ ಥರ ಒಂದು ರಿಯಾಲಿಟಿ, ಹೌದು, ಅದನ್ನು ನಾವು ತೋರಿಸಿದ್ದೇವೆ ಸಿನಿಮಾದಲ್ಲಿ.
ಆ ರಿಯಾಲಿಟಿನ ತೋರಿಸಿದ್ರಿ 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 ಸಿನಿಮಾದಲ್ಲಿ. ಓಕೆ, ಹಾಂ,
ಈಗ ತಾಯಿಗೆ ಸೊಸೈಟಿಯಲ್ಲಿ ಏನೆಲ್ಲ ಸಮಸ್ಯೆಗಳು ಬರ್ತದೆ ಅದನ್ನು ಹೇಗೆ ಎದುರಿಸ್ತಾಳೆ, ಅಲ್ಲಿಂದ ಮಕ್ಕಳನ್ನ ಯಾವ ಥರ ಇದು ಮಾಡ್ತಾಳೆ. ಈಗ ತಾಯಿ ದುಡಿಲೇಬೇಕು, ಅನಿವಾರ್ಯ ಬಂದಿದೆ, ಕೆಲ್ಸಕ್ಕೆ ಹೋಗಲೇಬೇಕು.
ಅನಿವಾರ್ಯ. ಹ್ಞೂ ಓಕೆ,
ಸೊ ಆ ಟೈಮಲ್ಲಿ ಮನೆಯಲ್ಲಿ ಅಜ್ಜಿ ಇರ್ತಾರೆ, ಮಗಳು. ಸೊ ಏನೇನು ಸಮಸ್ಯೆಗಳು ಬರುತ್ತೆ ಅದನ್ನು ಕರೆಕ್ಟಾಗಿ ತೋರಿಸಿದ್ದೀವಿ.
ಓಕೆ,
ಸೊ ಈ ಹಬ್ಬಗಳು ಬಂದಾಗ ಯಾವ ಥರ ನಮ್ಮ ಕೊಡಗಿನ ಕಲ್ಚರಲ್ಲಿ ಈಗ ಕಡುಂಪುಟ್ಟು ಅದೆಲ್ಲ ಮಾಡೋದು, ತಂಬಿಟ್ಟು ಮಾಡೋದು ಅದೆಲ್ಲ ಇದೆ.
ಹೌದು. ಎಲ್ಲ ಚಿತ್ರಣನ ಕೊಡಗಿನ ಸಮಗ್ರ ಚಿತ್ರಣ ವಿವರಿಸಿ ಹೇಳಿದೆ.
ಅದನ್ನು ಅದನ್ನು ನಾವು ವಿವರಿಸಿ ಹೇಳಿದ್ದೇವೆ. ಸೊ ಇದನ್ನು ನೋಡಿದವರಿಗೆಲ್ಲ ಗೊತ್ತಾಗುತ್ತೆ, ಓ ಕೊಡಗಲ್ಲಿ ಇಂಥ ಒಂದು ಸಾಂಸ್ಕೃತಿಕ ಇದೆ ಅಂತ ಹೇಳಿ.
ಹಾಂ,
ಸೊ ಅದನ್ನು ನಾವು ಚೆನ್ನಾಗಿ ತೋರಿಸಿದ್ದೇವೆ.
ಸಾಂಸ್ಕೃತಿಕವಾಗಿ ಇಡೀ ದೇಶಕ್ಕೆ ಜನರಿಗೆ ತೋರಿಸ್ಲಿಕ್ಕೆ ಒಂದು ಪ್ರಯತ್ನ ಇದರಲ್ಲಿ ಮಾಡಿದೆ
ಹೌದು ಹೌದು.
ನೀವಿಬ್ರು ಮೇಲಾದ್ಮೇಲೆ ಏನ್ ಕೇಳ್ಕೊಂತೀರಾ? ನಾನೇನಿಲ್ಲ, ಬೆಟ್ಟದ ಮೇಲೆ ಹೋಗಿ ಊರ್ ಹೆಂಗ್ ಕಾಣತ್ತೆ ಅಂತ ನೋಡ್ತೀನಿ. ಏ ಪಾಪ ಬರ್ತಿದ್ದಾರೆ! ಏ ಏ ಅಮ್ಮ, ನಿಜವಾಗ್ಲೂ ಪಪ್ಪ ಬರ್ತಿದಾರಾ?
ಸರ್. ಇಷ್ಟೆಲ್ಲ ಕಾರ್ಯಕ್ರಮದೊಳಗೆ ಸರ್, ತಾವು ಯಾವಾಗ ಇದನ್ನು ರಿಲೀಸ್ ಮಾಡ್ತಾ ಇದ್ದೀರಿ? ಈ ಸಿನಿಮಾವನ್ನು ಯಾವಾಗ ಜನರಿಗೆ ತೋರಿಸ್ಲಿಕ್ಕೆ ವ್ಯವಸ್ಥೆ?
ಇದು ಸೆಪ್ಟೆಂಬರ್ ಹದಿಮೂರಕ್ಕೆ ರಾಜ್ಯದಲ್ಲಿ ಎಲ್ಲ ಚಿತ್ರಮಂದಿರಗಳು, ಮಲ್ಟಿಪ್ಲೆಕ್ಸಲ್ಲಿ ಮತ್ತು ಸಿಂಗಲ್ ಚಿತ್ರಮಂದಿರಗಳಲ್ಲೆಲ್ಲ ಬಿಡುಗಡೆ ಆಗುತ್ತೆ.
ಸರ್, ಈಗ ಕೊಡಗಿನಲ್ಲಿ ಇದೆಲ್ಲ ವಿಚಾರ ವಿನಿಮಯ ಮಾಡಿದಾಗ ಕೊಡಗಿನಲ್ಲಿ ಏನೀಗ ನಮ್ಮ ಥಿಯೇಟ್ರ್ಗಳ ಸಂಖ್ಯೆನೇ ಕಡಿಮೆ ಆಗಿದೆ. ಈ ಈ ನಿಟ್ಟಿನಲ್ಲಿ ಸರ್ಕಾರನೂ ಕೂಡ ಗಮನಿಸ್ತಾ ಇಲ್ಲ ಸರ್. ಈ ಈ ಕೊಡಗಿನಲ್ಲಿ ತಾವು ಈ ಒಂದು ಚಿತ್ರಣನ ಕೂಡ ತೋರಿಸ್ಬೇಕು, ಸಾಕಷ್ಟು ವೆಚ್ಚಗಳು ಕೂಡ ಆಗ್ತದೆ ಸರ್. ಏನಾದ್ರು ಆಲೋಚನೆ ಮಾಡ್ಕೊಂಡಿದ್ದೀರಾ ಕೊಡಗಿನಲ್ಲಿ?
ಅದೊಂದು ದೊಡ್ಡ ಸಮಸ್ಯೆ ಇದೆ ಕೊಡಗಿನಲ್ಲಿ. ಈಗ ನಾವು ನೋಡಬೇಕಾದ್ರೆ ಒಂದು ಎರಡು ಮೂರು ಚಿತ್ರ ಚಿತ್ರಮಂದಿರಗಳು ಮಾತ್ರ ಇರೋದು.
ಓಕೆ,
ಸೊ ಜನರು ಐ ಐವತ್ತು ಅರುವತ್ತು ಕಿಲೋಮೀಟ್ರ್ ಹೋಗಿ ಫಿಲ್ಮ್ ನೋಡೋದು ಭಾಳ ಕಷ್ಟ.
ಹ್ಞೂ, ಓಕೆ,
ಈಗ ಗೋಣಿಕೊಪ್ಪದಲ್ಲಿ ಚಿತ್ರಮಂದಿರ ಬೇಕು, ಬಟ್ ಮಾಡೋರು ಯಾರೂ ರೆಡಿ ಇಲ್ಲ.
ಬೇಕು, ಮುಂದೆ ಬರ್ತಾ ಇಲ್ಲ, ಮುಂದೆ ಬರ್ತಾ ಇಲ್ಲ.
ಹೌದು,
ಸಾಕಷ್ಟು ವೆಚ್ಚಗಳಾಗ್ತದ ಅಂತ ಅಲ್ಲ, ಸಮಸ್ಯೆಗಳ ಅಧಿಕಾರಿಗಳದ ಏನಾದರೂ
ಸಮಸ್ಯೆಗಳು ಬರ್ತದೆ. ಇದಕ್ಕೆ ಸರ್ಕಾರ ಏನಾದರೂ ಒಂದು ಕ್ರಮ ತಗೊಂಡು ಏನೋ ಒಂದು ಪ್ರೋತ್ಸಾಹ ಕೊಟ್ಟು ಹೀಗೆ ಮಾಡಿ ಅಂತ ಹೇಳಿದರೆ ಒಳ್ಳೆಯದಾಗುತ್ತೆ.
ಹ್ಞೂ ಮಾಡಿ ಒಂದು ಓಕೆ
ಈಗ ನಾವು ಜನರಿಗೆ ತೋರಿಸಲೇಬೇಕು, ಸಿನಿಮಾ ಸೆಟಪ್ ಮಾಡಲೇಬೇಕು, ಥಿಯೇಟ್ರ್ಗಳನ್ನ ಸೃಷ್ಟಿ ಮಾಡಲೇಬೇಕು.
ಓಕೆ ಮಾಡಲಿ
ನಾವು ಒಂದು ಸೆಟಪ್ ಮಾಡೋದು ಭಾಳ ಖರ್ಚು ವೆಚ್ಚ ಬರುತ್ತೆ.
ಬರ್ ಸರ್, ನಿಮ್ಮ ಚಿತ್ರತಂಡದಲ್ಲಿ ನಿಮ್ಮ ನಿರ್ಮಾಪಕರಿರ್ಬೋದು ಸರ್, ಅವ್ರ ಬಗ್ಗೆ ಒಂದಷ್ಟು ವಿಚಾರನ ಹಂಚ್ಕೊಳ್ಬೋದು.
ಓಕೆ, ನಿರ್ದೇಶಕರು ಗೌರಿ ಶ್ರೀನಿವಾಸ, ನಿರ್ಮಾಪಕರು ಮಹೇಂದರ್ ಕುಮಾರ್ ಅಂತೇಳಿ ಮಂಗಳೂರವರು.
ಓಕೆ ಓಕೆ
ಸೊ ಗೌರಿ ಶ್ರೀನಿವಾಸ್ ಅವರು ಈ ಚಿತ್ರೀಕರಣ ಆಗಲಿಕ್ಕೆ ಮುಂಚೆನೇ ನನಗೆ ಒಂದು ಪರಿಚಯ ಇದ್ದವರು. ಈ ಥರ ಒಂದು ಚಿತ್ರ ಇದೆ, ಈ ಥರ ಒಂದು ಸ್ಟೋರಿ ಇದೆ, ಹೇಗೆ ತೆಗೆಯುವ ಅಂಥೇಳಿ ಕೇಳಿದಾಗ ಅದನ್ನು ಕೊಡಗಿಗೆ ರಿಲೇಟೆಡ್ ಆಗಿ ನಾವು ಇಂಟಿಗ್ರೇಟ್ ಮಾಡಿದ್ವಿ ಸ್ಟೋರಿನ, ನಮ್ಮ ಕಲ್ಚರ್.
ಹಾಂ,
ಅಲ್ಲಿಂದ ಅವರಿಗೆ ನಮ್ಮ ಕಲ್ಚರ್ ಬಗ್ಗೆ ಅಷ್ಟು ಇದಿರಲಿಲ್ಲ, ಮಾಹಿತಿ ಇರಲಿಲ್ಲ, ಪರಿಚಯ ಇರಲಿಲ್ಲ.
ಓಕೆ, ಪರಿಚಯ ಇರಲಿಲ್ಲ, ಪರಿಚಯ ಇರಲಿಲ್ಲ.
ಸೊ ಅವರಿಗೆ ಪ ಕೊಡಗರನ್ನ ಪರಿಚಯ ಮಾಡಿಸಿ ಅವ್ರ ಜೊತೆ
ಎಲ್ಲ ಕಡೆ ಸುತ್ತಾಡಿದ್ರಿ, ಹಾಂ, ಪರಿಚಯಿಸಿದ್ರಿ, ಹಾಂ,
ಹಾಂ ಅವ್ರನ್ನೆಲ್ಲ ಮಾತಾಡಿಸಿ ಸಂಭಾಷಣೆ ಮಾಡಿ ಕಲ್ಚರ್ನ ಇಂಟಿಗ್ರೇಟ್ ಮಾಡಿ ಡೈಲಾಗ್ಗಳನ್ನೆಲ್ಲ ಬರೆಸಿ.
ಓಕೆ, ಬರ್ಸಿ
ಸೊ ಹಾಗೆ ತುಂಬ ನಮಗೆ ಇವರು ಇಟ್ಟಿರ ಬಿದ್ದಪ್ಪ ಸರ್ ಇದ್ದಾರೆ, ಎಲ್ಲರಿಗೆ ಗೊತ್ತಿರುವಂಥವ್ರು.
ಅವರದ್ದು ಸಹಕಾರ, ಹಾಂ,
ಸೊ ಅವರ ಅವರು ಸ್ವಲ್ಪ ಸಹಕಾರ ಮಾಡಿದ್ದಾರೆ.
ಪ್ರೋತ್ಸಾಹ ಮಾಡಿದ್ರು.
ಹೌದು.
ನಾನು ಎಲ್ಲೂ ಬರಲ್ಲ, ನನ್ನ ಎಲ್ಲೂ ಕರಿಬೇಡ.
ನೀನೇನ್ ದೊಡ್ಡ ಮಹಾರಾಣಿನಾ?
ನನ್ಗೆ ಹೇಳ್ತೀಯಾ?
ಏಯ್,
ನನ್ನ ಅವ್ಯಾಗ ಹುಷಾರಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಬರ್ತೀರಾ?
ಪಪ್ಪ ಬರ್ತಾರಾ?
ಪ್ರಕಾಶ ಯಾವತ್ತೂ ಬರಲ್ಲ. ನಾನೊಬ್ಳೆ ಅನ್ಸ್ತಿದೀನಿ ಗೊತ್ತಾ? ಈಗ ನೀ ಕುದಾರು ಇಲ್ಲ, ನಾ ಕುದಾರು ಇಲ್ಲ.
ಬೆಳ್ಳಿ.
ಪಪ್ಪ ಬರ್ತಾನೆ, ಪಪ್ಪ ಬರಲ್ಲ. ಪಪ್ಪ ಬರ್ತಾನೆ, ಪಪ್ಪ ಬರಲ್ಲ. ಪಪ್ಪ ಬರ್ತಾನೆ, ಪಪ್ಪ ಬರಲ್ಲ. ಪಪ್ಪ ಬರ್ತಾನೆ, ಪಪ್ಪ ಬರಲ್ಲ.
ಸರ್, ದೊಡ್ಡ ನಿರೀಕ್ಷೆ ಇಟ್ಟಿದ್ದೀರಾ ಅಂತ ತಾವು ಅನ್ಕೊಂತೀರಾ? ಚಿತ್ರದಲ್ಲಿ ಏನಾದ್ರು ಒಂದು ಆಗಬೇಕು ಅನ್ನೋದು, ಒಂದು ಚಿತ್ರದಲ್ಲಿ ಇಷ್ಟೆಲ್ಲ ಖರ್ಚು ಮಾಡಿದರೆ, ವೆಚ್ಚ ಮಾಡಿದಿರಿ, ಜನರು ನಮಗೆ ಸಹಕಾರ ಕೊಡಬೇಕು,
ಜನರು ನೋಡಬೇಕು ಇದನ್ನು.
ಹ್ಞೂ
ಇದು ನೋಡುವಂಥ ಸಿನಿಮಾ ಭಾಳ ಚೆನ್ನಾಗಿ ಬಂದಿದೆ.
ಓಕೆ.
ನನಗಂತೂ ಫುಲ್ ಗ್ಯಾರಂಟಿ ಇದೆ, ಎಲ್ಲರೂ ನೋಡೇ ನೋಡುವಂಥ ಸಿನಿಮಾ ಇದು.
ಅಲ್ಲ ಸರ್, ವಿಶೇಷವಾಗಿ ಕೊಡಗಿನಲ್ಲಿ ಮತ್ತು ಎಲ್ಲ ಭಾಗದಲ್ಲಿ ಕೂಡ ಯುವಜನತೆ ಏನು ಆರ್ಮಿಗೆ ಹೋಗ್ಬೇಕಂತ ಒಂದು ಒಂದಷ್ಟು ಉತ್ಸಾಹ ಕಡಿಮೆ ಅನಿಸ್ತಾ ಇಲ್ಲ? ಆ ಮೆಸೇಜ್ ಏನಾದರೂ ಪಾಸ್ ಮಾಡ್ತಾಯಿದ್ದೀರಾ ಏನಾದರೂ?
ಇದರಲ್ಲಿ ಬರುತ್ತೆ.
ಹ್ಞೂ
ಈಗ ಸಮಸ್ಯೆಗಳಿಷ್ಟಿದ್ದರೂ ಆ ಸಮಸ್ಯೆಗೆ ಕಾರಣ ಅಪ್ಪ ಯೋಧ, ಆರ್ಮಿಯಲ್ಲಿದ್ದಾನೆ.
ಹೌದು,
ಆದರೆ ಅವರು ಏನು ಕೆಲಸ ಮಾಡ್ತಿದ್ದಾರೆ ಆರ್ಮಿಯಲ್ಲಿ ಅಂತ ಹೇಳೋದನ್ನು ನಾವು ತೋರಿಸಿದ್ದೇವೆ.
ತೋರಿಸಿದಿರಿ, ಆ ಕಷ್ಟನೂ ತೋರಿಸಿದಿರಿ.
ಯಾವ ಥರ ದೇಶ ಸೇವೆ ಎಷ್ಟು ಕಷ್ಟಪಡ್ತಾರೆ ಏನು ಅಂತ ಹೇಳಿ ಅದನ್ನು ನಾವು ತೋರಿಸಿದ್ದೇವೆ.
ಹ್ಞೂ
ಅಲ್ಲಿಂದ ಮಕ್ಕಳು ಯಾವ ಥರ
ಅಪ್ಪನ ಎದುರು ನೋಡ್ಬೋದು,
ಅಪ್ಪ ಅಪ್ಪನ
ಬರುವಿಕೆಗಾಗಿ ಎದುರು ನೋಡ್ತಾರೆ
ಹೌದು ಬರುವಿಕೆಯನ್ನು ನೋಡ್ತಾ ಇರ್ತಾರೆ. ಅಲ್ಲಿಂದ ಅವರಿಗೆ ದ್ವೇಷ ಇದ್ದರೂ ಆ ದ್ವೇಷನ ಯಾವ ಥರ ನಿವಾರಣೆ ಮಾಡ್ಕೊಳ್ತಾರೆ, ಸೊ ಅದನ್ನೆಲ್ಲ ಕರೆಕ್ಟಾಗಿ ತೋರಿಸಿದ್ದೇವೆ.
ಮಾಡಿ ಅನ್ನಂದ್ರೆ ಸಂಪೂರ್ಣ ಚಿತ್ರಣ ತೋ ಹ್ಞೂ ಓಕೆ. ಕೊಡಗಿನ ಎಲ್ಲ ಭಾಗದಲ್ಲಿ ಚಿತ್ರೀಕರಣ ನಿಮಗೆ ಅನುಕೂಲ ವಾತಾವರಣ ಆಯಿತಾ ಸರ್ ಅದು?
ಸೊ ತುಂಬ ಅನುಕೂಲ ಆಯಿತು, ಏನು ತೊಂದರೆ ಇರಲಿಲ್ಲ.
ಓಕೆ ಸರ್, ಈ ನಿಟ್ಟಿನಲ್ಲಿ ಕೊಡಗು ಧ್ವನಿಯೊಂದಿಗೆ ತಾವು ಹಲವು ಅಭಿಪ್ರಾಯಗಳನ್ನ ಹಂಚ್ಕೊಂಬಂದ್ವಿ ಸರ್. ವೀಕ್ಷಕರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತೇಳಿ ನಮ್ಮ ಮೂಲಕ?
ಸಿನಿ ಸಿನಿಮಾ ನೋಡಿ ಒಂದು ಪ್ರೋತ್ಸಾಹ ಕೊಡಿ.
ಇಷ್ಟೇ.
ನಾವು ಕಷ್ಟಪಟ್ಟಿದ್ದೀವಿ, ತುಂಬ ಚೆನ್ನಾಗಿದೆ ನೋಡಿ.
ಹಾಂ ವೀಕ್ಷಕರೇ, ಈ ಕೊಡಗಿನಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು, ಅದು ವಿಶೇಷವಾಗಿ ಯೋಧರ ನಾಡಿನಲ್ಲಿ ಏನಾದ್ರು ಒಂದು ಚಿತ್ರಣ ಕೊಡಬೇಕು, ಆ ನಿಟ್ಟಿನಲ್ಲಿ ನಾನು ಒಂದು ಶ್ರಮನ ಹಾಕಬೇಕು ಅಂತೇಳಿ ಏನು ನಮ್ಮ ಇಟ್ಟಿರ ಚೇತನ್ ಅವರಿದ್ದಾರೆ ದಕ್ಷಿಣ ಕೊಡಗಿನಲ್ಲಿ, ಏನು ತಿತಿಮತಿ ಭಾಗ ಏನಿದ್ದಾರೆ, ಈ ಭಾಗದಲ್ಲೆಲ್ಲ ಯೋಧರು ಸಾಕಷ್ಟು ಸೇವೆಯನ್ನು ಮಾಡಿದ್ದಾರೆ. ಇವರೀಗ ಒಂದು ಬೆಳ್ಳಿ ಚಿತ್ರನ ತೆರೆಗೆ ತರಲಿಕ್ಕೆ ಎಲ್ಲ ಪ್ರಯತ್ನಗಳು ಮಾಡಿದ್ದಾರೆ. ಟ್ರೇಸರ್ ಈಗಾಗಲೇ ಬಂದಿದೆ. ಅತ್ಯಂತ ರೋಮಾಂಚನಕಾರಿಯಾಗಿ ಅತ್ಯಂತ ಖುಷಿ ಕೊಡತಕ್ಕಂಥ ಒಂದು ಕಾರ್ಯಕ್ರಮ. ಇದನ್ನು ನಮ್ಮೆಲ್ಲ ಏನು ಯುವಜನತೆಯಿಂದ ಹಿಡಿದು ಇಡೀ ದೇಶ ನೋಡಬೇಕು. ಈ ಒಂದು ಸೇನೆಗೆ ಒಂದು ಗೌರವ ಕೊಡೋದ್ರ ಜೊತೆ ಕಲಾವಿದರಿಗೆ ಒಂದು ಒಂದು ಗೌರವವನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ನಮ್ಮೊಟ್ಟಿಗೆ ಹಲವು ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ. ಆ ಚಿತ್ರಕ್ಕಾಗಿ ನಾವು ಶುಭ ಹಾರೈಸೋಣ, ಒಂದಷ್ಟು ಪ್ರಗತಿಯನ್ನು ಕಾಣಲಿ, ಕೊಡಗಿನಲ್ಲಿ ಮತ್ತಷ್ಟು ಥಿಯೇಟ್ರ್ಗಳು ಬರಲಿ, ಒಳ್ಳೆ ಒಳ್ಳೆ ಸಿನಿಮಾಗಳು ಕೈ ಸೇರಲಿ, ಜನರಿಗೆ ಒಳ್ಳೆ ಸಂದೇಶ ನೀಡಲಿ ಅಂತೇಳಿ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಚೇತನ್ ಅವರು ಭಾಗವಹಿಸಿದ್ದಾರೆ. ಸರ್, ತಮಗೆ ಅನಂತ ಅನಂತ ಧನ್ಯವಾದ.
Thank you.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.